ಮಕ್ಕಳೇ, ಇವತ್ತು ವಿದ್ಯಾ ಪ್ರವೇಶದ 31ನೇ ದಿನ. ನೀವೆಲ್ಲರೂ ತರಗತಿ ಕೋಣೆ ಪ್ರವೇಶ ಮಾಡುವಾಗ ಜಿಗಿತಾ ಜಿಗಿತಾ ಬರಬೇಕು. ಬರ್ತೀರಲ್ಲ? ಸ್ಟಾರ್ಟ್ ಮಾಡುವ. ಇವತ್ತು ನೀವು ಹೊಸದಾದೊಂದು ಚಪ್ಪಾಳೆ ತಟ್ಟಬೇಕು. ಯಾವ ಚಪ್ಪಾಳೆ ಹೇಳಿ?
ಚಪ್ಪಾಳೆ.
ತಟ್ಟಿ ನೋಡುವ.
1 2 1 2 1 2.
ಇವತ್ತು ನಿಮ್ಗೆ ಹೊಸದಾದ ಒಂದು ಚಟುವಟಿಕೆ ಮಾಡೋಣ. ನಿಮ್ಮೆದುರಿಗೆ ಒಂದಿಷ್ಟು ಕಾರ್ಡ್ಗಳಿದೆ, ಫ್ಲ್ಯಾಶ್ ಕಾರ್ಡ್. ಇಲ್ಲಿ ಒಂದಿಷ್ಟು ಚಿತ್ರಗಳಿದೆ. ಆ ಚಿತ್ರ ನೋಡಿ ನೀವು ಮಾತನಾಡಬೇಕು. ಮಾತಾಡ್ತೀರಲ್ಲ?
ಹೌದು.
ಹಾ, ಹಾಗಾದ್ರೆ ಕೌಶಿಕ್, ನಿನ್ನ ಎದುರಿಗೆ ಒಂದು ಕಾರ್ಡ್ ಇದೆಯಲ್ಲ, ಎತ್ಕೋದು. ಯಾವ ಕಾರ್ಡ್ ಅದು?
ಹಂಚಿನ ಮನೆ ಕಾಡು.
ಹಂಚಿನ ಮನೆ. Very good. ಹಾಗಾದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡು ನೀನು.
ಸರ್, ಇದು ಒಂದು ಹಂಚಿನ ಮನೆ ಕಾಡು.
ಹಾ, ವೆರಿ ಗುಡ್,
ಸುತ್ತಮುತ್ತಲು ಗಿಡ ಮರಗಳು ಇವೆ.
Very good.
ಅಲ್ಲಿ ಹುಲ್ಲುಗಳು ಬೆಳೆದಿವೆ.
ಈ ಮನೆ ನೋಡಿದ್ದೆ ನೀನು? ಎಲ್ಲಿ ನೋಡಿದೆ?
ಹೊನ್ನಾವರ.
ಹೊನ್ನಾವರದಲ್ಲಿ ನೋಡಿದೆ ಅಲ್ಲ? Very good. ಆ ಕಾರ್ಡ್ ಇಡು. ದೃಷ್ಟಿ, ಈಗ ನಿನ್ನ ಎದುರಿಗೆ ಒಂದು ಕಾರ್ಡ್ ಇದೆ, ಎತ್ಕೋ. ಆ ಕಾರ್ಡ್ನಲ್ಲಿ ಏನಿದೆ?
ಗಂಜಿ ಕೇಂದ್ರ.
ವೆರಿ ಗುಡ್, ಗಂಜಿ ಕೇಂದ್ರ. ಗಂಜಿ ಕೇಂದ್ರ ನೋಡಿದ್ರಿ ಯಾರಾದ್ರೂ ನೀವು? ಯಾವಾಗ ತೆರೀತಾರೆ ನೀನು ಹೇಳು, ಅದ್ರ ಬಗ್ಗೆ ಮಾತಾಡು.
ಜೋರಾಗಿ ಮಳೆ ಬಿದ್ದಾಗ ನೆರೆ.
ನೆರೆ, ನೆರೆ ಅಂದ್ರೇನು? ಪ್ರವಾಹ ಬರ್ತಾ, ನೀರೆಲ್ಲ ತುಂಬೋಗ್ತಲ್ಲ ನಿಮ್ ಗದ್ದೆ, ಆನಂತರ ಹೊಳೆ ಹಳ್ಳ ಎಲ್ಲ ತುಂಬೋಗ್ತದೆ, ನೆರೆ ಬಂದಿರ್ತದೆ. ಆವಾಗ ಅಲ್ಲಿ ಜನರಿಗೆ ಆ ಮನೇಲಿ ಇರ್ಲಿಕ್ಕೆ ಆಗುದಿಲ್ಲ. ಎಲ್ಲಿ ಬರ್ತಾರೆ ಅವರು?
ಗಂಜಿ ಕೇಂದ್ರ.
ಗಂಜಿ ಕೇಂದ್ರಕ್ಕೆ ಬರ್ತಾರೆ. ನೀ ಗಂಜಿ ಕೇಂದ್ರ ನೋಡಿದ್ಯಾ? ಎಲ್ಲಿ ನೋಡಿದೆ?
ಶಾಲೆ.
ಶಾಲೆಯಲ್ಲಿ ಗಂಜಿ ಕೇಂದ್ರ ತೆರೀತಾರೆ. ಅಲ್ಲಿ ಯಾರಿಗೆ ಮನೆಯಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ ಅವರೆಲ್ಲ ಶಾಲೆಯಲ್ಲಿ ಬಂದು ಉಳಿತಾರೆ. ಉಳ್ಕೊಂಡು ಏನ್ ಮಾಡ್ತಾರೆ ಅವರು? ಅಲ್ಲೇ ಊಟ ಮಾಡ್ತಾರೆ, ತಿಂಡಿ ತಿಂತಾರೆ. ಮತ್ತೆ ಮುಂದೆ ಏನಾಗ್ತದೆ ಹೇಳು?
ಶರಾವತಿ ನದಿ ಉಕ್ಕಿ ಹರಿಯುತ್ತದೆ.
ನಮ್ಮ ಪಕ್ಕದಲ್ಲಿ ಒಂದು ಶರಾವತಿ ನದಿ ಇದೆ. ಈ ನದಿ ಉಕ್ಕಿ ಹರಿದಾಗ ಮನೆಗಳಿಗೆಲ್ಲ ನೀರು ಹೋಗ್ತದೆ. ಆವಾಗ ಜನ ಎಲ್ಲಿ ಬರ್ತಾರೆ? ಗಂಜಿ ಕೇಂದ್ರಕ್ಕೆ ಬರ್ತಾರೆ. ನಮ್ಮ ಶಾಲೆಯಲ್ಲೂ ಸಹ ಗಂಜಿ ಕೇಂದ್ರ ಇದೆ. ಒಂದಿಷ್ಟು ದಿನಗಳ ಕಾಲ ಇರ್ತಾರೆ. ನಂತರ ಏನ್ ಮಾಡ್ತಾರೆ? ನಂತರ ನೆರೆ ನೆರೆ ನೀರೆಲ್ಲ ಖಾಲಿ ಆಯ್ತು. ಅವಾಗ ಏನ್ ಮಾಡ್ತಾರೆ ಅವರು?
ತಮ್ಮ ಮನೆಗೆ
ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. Very good. ಈಗ ದರ್ಶನ್, ನಿನ್ನ ಎದುರಿಗೆ ಒಂದು ಕಾರ್ಡ್ ಇದೆ, ಎತ್ಕೋ. ಯಾವ ಕಾರ್ಡ್ ಅದು? ಕಾರ್ಡ್ ತೋರ್ಸು. ಯಾವ ಕಾರ್ಡು? ಅಂಚೆ ಅಣ್ಣ.
ಅಂಚೆ ಅನ್ನ ಕಾಡು.
ಅಂಚೆ ಅಣ್ಣ ಅವನು ಏನ್ ಮಾಡ್ತಾನೆ?
ಮನೆ ಮನೆಗೂ ಹೋಗಿ
ಮನೆ ಮನೆಗೆ ಹೋಗಿ ಪತ್ರವನ್ನ ಮುಟ್ತಾನೆ. ನಿಮ್ಮೂರ್ನಲ್ಲಿ ಅಂಚೆ ಅಣ್ಣ ಇದ್ದಾನ?
ಹೌದು.
ಯಾರು ಯಾರು ನಿಮ್ಮೂರ್ನಲ್ಲಿರೋರು?
ಚಂದ್ರಕಾಂತ್.
ಚಂದ್ರಕಾಂತ ಅಣ್ಣ. Very good. ಅವ ಏನ್ ಮಾಡ್ತಾನೆ?
ಮನೆ ಮನೆಗೂ
ಸೈಕಲ್ ಅನ್ನ ತುಳ್ಕೊಂಡು ಮನೆ ಮನೆಗೆ ಹೋಗಿ ಕಾರ್ಡ್ಗಳನ್ನ ಹಂಚ್ತಾನೆ.
ಸೈಕಲ್.
Very good. ಈಗ ನೀನ್ ಹೇಳು ಸನ್ನಿಧಿ, ನಿನ್ನ ಕಾರ್ಡ್ ಎತ್ಕೋ. ಏನದು?
ಕೌಶಿಕನ ಬರ್ಡೇ.
ಕೌಶಿಕನ ಹುಟ್ಟುಹಬ್ಬ. ಬರ್ತ್ಡೇ ಅಂದ್ರೇನು?
ಹುಟ್ಟು
ಹುಟ್ಟುಹಬ್ಬ. ಕೌಶಿಕನ ಹುಟ್ಟುಹಬ್ಬದಲ್ಲಿ ಏನ್ ತಂದಿದ್ದಾರೆ?
ಕೇಕ್ ತಂದಿದ್ದಾರೆ.
ಕೇಕ್ ಏನ್ ಮಾಡ್ತಿದ್ದಾರೆ ಕೌಶಿಕ್?
ಕೌಶಿಕ್ ಕೇಕ್ ಕಟ್ ಮಾಡ್ತಾ ಇದ್ದಾನೆ.
ನಂತರ
ಅವನ ತಮ್ಮ ತಿಂತಾ ಇದ್ದಾರೆ.
ಅಮ್ಮ ಕೇಕ್ ತಿನ್ನಿಸ್ತಿದ್ದಾಳೆ. ನಂತರ
ಅವನ ಚಪ್ಪಾಳೆ ತಟ್ತಾ ಇದ್ದಾರೆ.
ಅಪ್ಪನಿಗೆ ತುಂಬಾ ಖುಷಿ ಆಗ್ತದೆ. ಅಪ್ಪ ಏನ್ ಮಾಡ್ತಾನೆ? ಚಪ್ಪಾಳೆ ತಟ್ತಾನೆ, ಶುಭವನ್ನ ಹಾರೈಸ್ತಾನೆ.
ಚಪ್ಪಾಳೆ
ನಂತರ
ದತ್ತಿ ಮತ್ತು ರಸ್ಕಿತ್ ಅವನು ಚಪ್ಪಾಳೆ
ದರ್ಶಿತ, ಎರಡು ಜನ ಮಕ್ಕಳಿದಾರಲ್ಲ, ದರ್ಶಿತ್ ಮತ್ತು ತನ್ವೀತ್, ಅವ್ರ ಎರಡು ಜನ ಏನ್ ಮಾಡ್ತಿದ್ದಾರೆ? ಚಪ್ಪಾಳೆ ತಟ್ತಾ ಇದ್ದಾರೆ.
ತಟ್ತಾ ಇದ್ದಾರೆ.
ಇದು ಹುಟ್ಟು ಹಬ್ಬದ ಸನ್ನಿವೇಶದ ಕಾರ್ಡು. ಎಸ್. ಈಗ ತನ್ವಿ, ನಿನ್ನ ಎದುರಿಗೊಂದು ಕಾರ್ಡ್ ಇದೆ, ಎತ್ಕೋ. Very good. ಯಾವ ಕಾರ್ಡ್ ಅದು?
ಹಕ್ಕಿ
ಹಕ್ಕಿ ಇದೆ ಅದರಲ್ಲಿ. ಹಕ್ಕಿ ಏನಾಗಿದೆ? ಏನಾಗಿದೆ ಹಕ್ಕಿಗೆ?
ಒತ್ತಾಗುತ್ತೆ.
ಒದ್ದೆ ಆಗಿದೆ. ಮಳೆಯಲ್ಲಿ ನೆಂದು ಒದ್ದೆ ಆಗಿದೆ. ಅವಾಗ ಏನ್ ಮಾಡಿದ್ರು? ಒಬ್ಬರು ಜನ ಬಂದು
ಒಬ್ಬರು ಜನ ಬಂದು
ಆ ಹಕ್ಕಿಯನ್ನ ರಕ್ಷಣೆ ಮಾಡ್ತಾರೆ.
ಆ ಹಕ್ಕಿಯನ್ನು ರಕ್ಷಣೆ ಮಾಡ್ತಾರೆ.
Very good. ಎಸ್. ಈಗ ಸುಬ್ರಹ್ಮಣ್ಯ, ನಿನ್ನ ಎದುರಿಗೊಂದು ಕಾರ್ಡ್ ಇದೆ, ಎತ್ಕೋ. ಆ ಕಾರ್ಡ್ ತೋರಿಸು. ಏನಿದೆ ಆ ಕಾರ್ಡ್ನಲ್ಲಿ?
ಸರ್, ಇದು ಕಾಡಿನಲ್ಲಿ ಕಬಡ್ಡಿ.
ಎಸ್, ಕಬಡ್ಡಿ ಆಟ ಆಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಕಾರ್ಡುಗಳಲ್ಲಿ ಒಂದಿಷ್ಟು ಸನ್ನಿವೇಶದ ಚಿತ್ರಗಳಿದೆ. ನೀವೇನ್ ಮಾಡಬೇಕು? ಪ್ರತಿ ಕಾರ್ಡುಗಳನ್ನ ನೋಡಬೇಕು ಮತ್ತೆ ನಿಮ್ಮದೇ ಆದ ಮಾತಿನಲ್ಲಿ ಅದನ್ನ ವ್ಯಕ್ತಪಡಿಸಬೇಕು. ನಿನ್ನ ಗೆಳೆಯರೊಂದಿಗೆ ಈ ಕಾರ್ಡುಗಳನ್ನು ಹಂಚ್ಕೊಳ್ಬೇಕು. ಆ ಸನ್ನಿವೇಶ ಕಾರ್ಡುಗಳನ್ನ ಹಂಚ್ಕೊಂಡಾಗ ನಿಮಗೆ ಸಹಜವಾಗಿ ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದೆ. ನಿರಂತರವಾಗಿ ಈ ಚಟುವಟಿಕೆಯನ್ನ ನೀವು ಮಾಡ್ಬೇಕು. ಮಾಡ್ತೀರಲ್ಲ?
ಹೌದು.
ಈಗ ಒಂದು ಚಟುವಟಿಕೆ ನಾವು ಮಾಡಬೇಕಾಗಿದೆ. ಹಾಗಾದ್ರೆ ಇಲ್ಲಿ ನಾವು ಬುನಾದಿ ಸಂಖ್ಯಾಜ್ಞಾನದ ಕುರಿತಾದ ಒಂದು ಚಟುವಟಿಕೆ. ಇಲ್ಲಿ ವಿಶೇಷವಾಗಿ ನಿಮ್ಮ ಎದುರಿಗೆಲ್ಲ ಒಂದಿಷ್ಟು ವಸ್ತುಗಳಿದೆ. ಆ ವಸ್ತುಗಳನ್ನ ನೀವು ಕೈಲಿ ಹಿಡ್ಕೊಂಡು ಯಾವ ವಸ್ತುಗಳು ಭಾರವಾಗಿದೆ, ಯಾವ ವಸ್ತುಗಳು ಹಗುರವಾಗಿದೆ ಅಂತ ನೀವು ಹೋಲಿಕೆ ಮಾಡಬೇಕು. ಹಗುರ ವಸ್ತು ಮತ್ತು ಭಾರವಾದ ವಸ್ತುಗಳನ್ನ ಇಟ್ಕೊಂಡು ಮಾಡ್ತೀರಲ್ಲ? ಈಗ ದೃಷ್ಟಿ, ನಿನ್ನ ಎದುರಿಗೆ ಒಂದು ಹರಿವಾಣದಲ್ಲಿ ಒಂದಿಷ್ಟು ಮಿಂಚುಪಟ್ಟಿಗಳಿದೆ ಮತ್ತು ಒಂದು ಚೆಂಡಿದೆ. ಅದು ಎರಡನ್ನು ಕೈಲಿ ಹಿಡ್ಕೋ. ಎರಡನ್ನು ಕೈಲಿ ಹಿಡ್ಕೊಂಡಿದ್ದು. ಈಗ ಭಾರವಾದ ವಸ್ತುಗಳು ಯಾವುದು? ಹರಿವಾಣದಲ್ಲಿರುವ ವಸ್ತುಗಳು ಭಾರವಾಗಿದೆ. ಹಗುರವಾದ ವಸ್ತುಗಳು ಯಾವುದು? ಚೆಂಡು ಹಗುರವಾಗಿದೆ. ಹಾಗಾದ್ರೆ ನಿನಗೀಗ ನಿನ್ನ ಕೈಯಲ್ಲಿರುವ ವಸ್ತುಗಳಲ್ಲಿ ಭಾರವಾದ ಮತ್ತು ಹಗುರವಾದ ಎರಡು ವಸ್ತುಗಳಿದೆ. ಭಾರವಾದದ್ದು ಯಾವ್ದು ಹೇಳಿ ನಿನಗೆ ಗೊತ್ತಾಗ್ತದೆ. ಹಗುರವಾದ ವಸ್ತುಗಳು ಯಾವುದು ಅಂತ ಗೊತ್ತಾಗ್ತದೆ ಕೇಳಿ. ಈಗ ಕೌಶಿಕ್, ನಿನ್ನಲ್ಲಿರುವ ವಸ್ತುಗಳನ್ನ ಎತ್ಕೋ, ಕೈಲಿ ಹಿಡ್ಕೊ ಗಟ್ಟಿಯಾಗಿ. ಒಂದು ಗಮ್ ಬಾಟ್ಲ್ ಇದೆ, ಮತ್ತೊಂದು ಪ್ಲಾಸ್ಟಿಕ್ ಲೋಟಗಳಿದೆ. ಅದರಲ್ಲಿ ಭಾರವಾದ ವಸ್ತುಗಳು ಯಾವುದು? ಗಮ್ ಬಾಟ್ಲು ಭಾರವಾಗಿದೆ. ಹಗುರವಾದ ವಸ್ತುಗಳು? ಹಗುರವಾದ ಅದು ಪ್ಲಾಸ್ಟಿಕ್ ಗ್ಲಾಸು ಹಗುರವಾಗಿದೆ. ದರ್ಶಿತ್, ನಿನ್ನ ಹತ್ರ ಏನಿದೆ? ಒಂದು ಕಂಪಾಸ್ ಬಾಕ್ಸ್ ಇದೆ, ಮತ್ತೊಂದು ಬೆಂಕಿ ಪೊಟ್ಟಣ ಇದೆ, ಖಾಲಿ ಬೆಂಕಿ ಪೊಟ್ಟಣ. ಹಾಗಾದ್ರೆ ಭಾರವಾದ ವಸ್ತುಗಳು ಯಾವುದು? ಅದರಲ್ಲಿ ಕಂಪಾಸ್ ಭಾರವಾಗಿದೆ, ಅದರಲ್ಲಿ ಒಂದಿಷ್ಟು ವಸ್ತುಗಳಿದೆ. ಬೆಂಕಿ ಪೊಟ್ಟಣ ಏನಾಗಿದೆ? ಬೆಂಕಿ ಪೊಟ್ಟಣ ಏನಾಗಿದೆ? ಭಾರ ಆಗಿದೆ, ಹಗುರವಾಗಿದೆ? ಹಗುರವಾಗಿದೆ ಅಲ್ಲ, ಅದು ಎತ್ತಲಿಕ್ಕೆ ಸುಲಭ ಆಗ್ತದೆ. ಎಸ್ ತನ್ವೀರ್, ನಿನ್ನ ಎದುರಿಗೆ ಎರಡು ವಸ್ತು ಇದೆ, ಎತ್ಕೋ. ಒಂದು ಮರದ ಚಕ್ರ ಇದೆ, ಇನ್ನೊಂದು ಮಾಪನಗಳಿದೆ. ಹಾಗಾದ್ರೆ ಭಾರವಾದ ವಸ್ತುಗಳು ಯಾವುದು ನಿನ್ನ ಕೈಲಿದ್ದಾಗ? ಭಾರವಾದದ್ದು ಮರದ ವೃತ್ತಾಕಾರದ ಆಕೃತಿಗಳು ಭಾರವಾಗಿದೆ. ಹಗುರವಾದದ್ದು ಯಾವುದು? ಹಗುರವಾದದ್ದು ಮಾಪನ ಹಗುರವಾಗಿದೆ. ಈಗ ಸನ್ನಿಧಿ, ನಿನ್ನ ಕೈಲಿರುವ ವಸ್ತುಗಳನ್ನ ಎತ್ಕೋ. ಕೈಲಿ ಏನಿದೆ? ಒಂದು ಬಾಟ್ಲ್ ಇದೆ, ನೀರಿನ ಬಾಟ್ಲ್ ಇದೆ, ಮತ್ತೊಂದು ಗೋಲಿಯ ಬಾಕ್ಸ್ ಇದೆ. ಭಾರವಾದ ಯಾವುದು?
ಕೋತಿ.
ನೀರ್ ಬಾಟ್ಲಿ ಭಾರವಾಗಿದೆ. ಹಗುರವಾದ ವಸ್ತುಗಳು ಯಾವುದು?
ಡಬ್ಬಿ ಹಗುರವಾಗಿದೆ. ನೆಕ್ಸ್ಟ್ ಸುಬ್ರಹ್ಮಣ್ಯ, ನಿನ್ನ ಎದುರಿಗಿರುವ ವಸ್ತು ಎತ್ಕೋ. ಎರಡು ಘನಾಕೃತಿಗಳಿದೆ, ಅದರಲ್ಲಿ ಭಾರವಾದ ಯಾವುದು? ಭಾರವಾದ. ಯಾಕೆ ಭಾರ ಆಗಿದೆ ಅಂದ್ರೆ ಅದರಲ್ಲಿ ಜಾಸ್ತಿ ವಸ್ತುಗಳಿದೆ, ಜಾಸ್ತಿ ಆಕೃತಿಗಳಿದೆ. ಹಗುರವಾದ ವಸ್ತುಗಳು ಯಾವುದು? ಇದು ಹಗುರವಾಗಿದೆ. ಹಾಗಾದ್ರೆ ಈ ಎರಡು ರೀತಿಯ ಹಗುರ ಮತ್ತು ಭಾರವಾದ ವಸ್ತುಗಳು ಕೆಳಗಿಡು. ಎರಡು ವಸ್ತುಗಳನ್ನ ನೀವು ಕೈಯಲ್ಲಿ ಹಿಡಿದು ನೋಡಿದ್ರಿ. ಆವಾಗ ನಿಮ್ಗೆ ಅರ್ಥ ಆಯ್ತು ಭಾರವಾದ ವಸ್ತುಗಳು ಮತ್ತು ಹಗುರವಾದ ವಸ್ತುಗಳು. ಭಾರವಾದ ವಸ್ತುಗಳು ಎತ್ತುವಾಗ ನಿಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ, ಹಗುರವಾದ ವಸ್ತುಗಳನ್ನು ನೀವು ಸುಲಭವಾಗಿ ಎತ್ತುತ್ತೀರಿ. Very good. ಇವತ್ತು ಈಗೊಂದು ಚಟುವಟಿಕೆ ಮಾಡೋಣ ನಾವು. ಸೃಜನಶೀಲ ಕಲೆ ಹಾಗೂ ಸೂಕ್ಷ್ಮ ಸ್ನಾಯು ಚಲನ ಕೌಶಲಗಳು. ಈಗ ನೀವು 1ನೇ ತರಗತಿ ಮಕ್ಕಳಾಗಿರೋದ್ರಿಂದ ನಿಮ್ಮ ಕೈ ಬೆರಳುಗಳ ಚಲನೆ ಆಗ್ಬೇಕು. ಸ್ನಾಯುಗಳ ಚಲನೆ ಆದ್ರೆ ಬರೀಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಹಾಗಾಗಿ ನಿಮ್ಮ ಎದುರಿಗೆ ಒಂದು ಹರಿವಾಣ ಇದೆ. ಆ ಹರಿವಾಣದಲ್ಲಿ ಒಂದಿಷ್ಟು ಮರಳಿದೆ, ರೇತಿದೆ. ನಾನು ಕೆಲವೊಂದು ಅಕ್ಷರಗಳನ್ನು ಹೇಳ್ತೇನೆ, ನೀವೇನ್ ಮಾಡ್ಬೇಕು? ಕೈ ಬೆರಳಿನ ಮೂಲಕ ಅದನ್ನು ಬರೀಬೇಕು. ಈ ಚಟುವಟಿಕೆ ಮಾಡೋದ್ರಿಂದ ಬೆರಳುಗಳ ಚಲನೆ ಆಗ್ತದೆ. ಈಗ ತನ್ವಿ ತಗೋ, ಹರವಣ ತಗೋ. ಒಂದು 0 ಬಿಡಿಸು, 0. Very good, very good. ಅದನ್ನ ಒರೆಸು. ಎಸ್. ಈಗ ಒಂದು ಬರಿ, 1. Very good, very good. ಆನಂತರ ರ ಬರಿ, ಕನ್ನಡದ ರ ಬರಿ, ರ. Very good. ಒಂದು 0 ಕೊಟ್ಟೆ, ಒಂದು ಅಡ್ಡಗೆರೆ, ಒಂದು ಉದ್ಗೆರೆ, ಒರೆಸೋದು. ಆನಂತರ ಕೌಶಿಕ್ ನೀ ತಗೋ, ಅರುಣ್ ತಗೋ. ಅದರಲ್ಲಿ ನೀನು ಬರೀ ದ ಬರೀ, the the. Very good. ನೋಡು, ಹಾಗೆ ಮುಂದೋಯ್ತು, ಒಂದು ಅಡ್ಡಗೆರೆ, ಒಂದು ಉದ್ಗೆರೆ. ಆನಂತರ ಮುಂದಿನ ಅಕ್ಷರ ಬರಿಬೇಕು, ಒರೆಸೋದು. ಮುಂದೆ ಮತ್ತೊಂದು ಅಕ್ಷರ ಬರಿಬೇಕು ನೀ ಈಗ. ಸ ಬರಿ, ಸ ಸ. Very good. ಆನಂತರ ನೀನು ಜ ಬರಿ, ಜ ಜ. Very good. ಆನಂತರ 0 ಬಿಡಿಸು, 0. ಈ ರೀತಿಯ ಚಟುವಟಿಕೆಗಳನ್ನು ನೀವು ಮಾಡ್ತಾ ಇರಬೇಕು. ಯಾಕಂದ್ರೆ ನಿಮ್ಮ ಸ್ನಾಯುಗಳ ಚಲನೆ ಆಗ್ತದೆ, ನಿಮ್ಮ ಬರವಣಿಗೆಗೆ ತುಂಬಾ ಅನುಕೂಲ ಆಗ್ತದೆ. ನಾಳೆ ಮತ್ತೆ ಮಾಡೋಣ ಅಲ್ವಾ? ಆಯ್ತು ಮಕ್ಕಳೇ, ಈಗ ನಾವು ಭಾಷಾ ಅಭಿವೃದ್ಧಿ ಮತ್ತು ಬುನಾದಿ ಸಾಕ್ಷರತೆ ಈ ಕುರಿತಾಗಿ ಒಂದು ಚಟುವಟಿಕೆ ಮಾಡಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಆಲಿಸುವುದು ಮತ್ತು ಮಾತನಾಡುವ ಸಾಮರ್ಥ್ಯವನ್ನು ವೃದ್ಧಿಸುವ ಕೆಲಸ ಆಗಬೇಕು. ಈಗ ನಿಮ್ಮ ಎದುರಿಗೆ ಒಂದು ಹರಿವಾಣ ಇದೆ. ಆ ಹರಿವಾಣದಲ್ಲಿ ಒಂದಿಷ್ಟು ಚಿತ್ರಗಳಿದೆ. ನೀವೇನು ಮಾಡಬೇಕು? ಚಿತ್ರಗಳನ್ನು ಎತ್ತುಕೊಂಡು ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಚೆನ್ನಾಗಿ ಮಾತನಾಡಬೇಕು.
ಇರುವೆ.
ಇರುವೆ. ಇರುವೆ ನೋಡಿದಲ್ಲ ನೀನು?
ಹೌದು.
ಎಲ್ಲೆಲ್ಲಿ ಇರ್ತದೆ ಇರುವೆ?
ಮನೆಯಲ್ಲಿರ್ತದೆ, ಶಾಲೆಯಲ್ಲಿರ್ತದೆ, ದೇವಸ್ಥಾನದಲ್ಲಿ.
ಹೌದು, ಎಲ್ಲ ಕಡೆ ಇರುವೆ ಇರ್ತದೆ. ಇರುವೆಯಿಂದ ನಾವು ಏನು ಕಲೀಲಿಕ್ಕೆ ಸಾಧ್ಯತೆ ಇದೆ? ಸರತಿಯಾಗಿ ಹೋಗುವುದನ್ನು ನಾವು ಸರತಿ ಸಾಲನ್ನು ಇರುವೆಯಿಂದ ಕಲಿತೇವೆ. ನೆಕ್ಸ್ಟ್,
ಇದು ಅಜ್ಜಿ.
ಅಜ್ಜಿ.
ಅಜ್ಜಿ ತರಕಾರಿ ಕಟ್ಟಿ ಮಾಡುತ್ತಾರೆ. ತರಕಾರಿ ಕಟ್ಟಿ ಮಾಡಿ ಸಾರಿಗೆ ಹಾಕುತ್ತಾರೆ. ಅಜ್ಜಿ ಮಾಡಿದ ಸಾರು ನನಗೆ ಇಷ್ಟ.
ತುಂಬ ಇಷ್ಟ. ನೀನು ಹೇಳು ಮಕ್ಕಳೇ. ಈಗ ಕಥಾ ಸಮಯ. ಹಾಗಾದರೆ ನಾನು ನಿಮಗೆ ಒಂದು ಕಥೆಯನ್ನು ಹೇಳ್ತೇನೆ, ಚೆನ್ನಾಗಿ ಕೇಳಿಸ್ಕೊಳ್ಬೇಕು. ಕೊಕ್ಕರೆ ಮತ್ತು ಏಡಿ. ಒಂದು ಕೊಳದಲ್ಲಿ ಮೀನುಗಳು, ಕಪ್ಪೆಗಳು ಮತ್ತು ಏಡಿಗಳು ವಾಸವಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಕೊಕ್ಕರೆಯೂ ವಾಸವಾಗಿತ್ತು. ಎಲ್ಲವೂ ಅನ್ಯೋನ್ಯವಾಗಿ ಜೀವನವನ್ನು ನಡೆಸ್ತಾ ಇದ್ದವು. ಇದ್ದಕ್ಕಿದ್ದಂತೆ ಕೊಕ್ಕರೆಗೆ ಒಂದು ಕೆಟ್ಟ ಆಲೋಚನೆ ಬಂದಿತು. ಆಗ ಕೊಕ್ಕರೆಯು ಕೊಳದಲ್ಲಿ ವಾಸವಾಗಿದ್ದ ಎಲ್ಲ ಪ್ರಾಣಿಗಳನ್ನು ಒಂದೆಡೆ ಸೇರಿಸಿ ಹೀಗೆ ಹೇಳಿತು, ಕೊಳದಲ್ಲಿ ನೀರು ಕಡಿಮೆ ಆಗ್ತಾ ಬರ್ತಾ ಇದೆ. ಕಾಲಕ್ರಮೇಣ ಕೊಳದಲ್ಲಿ ನೀರು ಸಂಪೂರ್ಣವಾಗಿ ಬತ್ತಿ ಹೋಗಿ ನಾವು ಬದುಕಲು ಸಾಧ್ಯವಾಗದೇ ಇರಬಹುದು. ಕೇಳಿಸ್ಕೊಂಡ್ರಲ್ಲ, ಕತೆ ಚೆನ್ನಾಗಿತ್ತಲ್ವಾ? Very good. ಹಾಗಾದ್ರೆ ಈಗ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೇನೆ ನಿಮಗೆ. ಮೊದಲನೇ ಪ್ರಶ್ನೆ, ಕೊಕ್ಕರೆ ಜೊತೆ ಯಾವ ಯಾವ ಪ್ರಾಣಿಗಳು ವಾಸವಾಗಿದ್ದವು?
ಕಪ್ಪೆ, ಏಡಿ, ಮೀನು.
ಕೊಕ್ಕರೆಯ ಜೊತೆ ಮೀನುಗಳು, ಕಪ್ಪೆಗಳು, ಏಡಿಗಳು ವಾಸವಾಗಿದ್ದವು. ಇನ್ನೊಂದು ಪ್ರಶ್ನೆ ಇದೆ, ಮೀನುಗಳನ್ನು ತಿನ್ನಲು ಕೊಕ್ಕರೆ ಹೂಡಿದ ಉಪಾಯವೇನು? ಯಾರು ಹೇಳ್ತೀರಿ ಕತೆ? ಹೇಳ್ತೇನೆ ನೀನು ಹೇಳು.
ಒಂದು ದಿನ ಅಲ್ಲಿ ಮೀನು ಮತ್ತೆ ಏಡಿದ್ದವು. ಅವು ಅಲ್ಲಿ ಕಡೆಗೆ ಒಂದು ಕೊಕ್ಕರೆ ಇತ್ತು.